ಹಾಯ್, ಹಲೋ, ನಮಸ್ತೆ, ಎಲ್ಲರಿಗೂ ಶುಭೋದಯ. ನಾನು ನಿಮ್ಮ ಕರಾವಳಿ ಹುಡುಗಿ. ಇವತ್ತು ನಾನು ಬೆಳಗ್ಗೆ ಬೇಗನೆ ಎದ್ದಿದ್ದೀನಿ, ಯಾಕಂದರೆ ಮನೇಲಿ ಫಂಕ್ಷನ್ ಇದೆ. ಸೊ ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದು ಬೆಳಗ್ಗೆ ಯಾವ್ಯಾವ ಕೆಲಸ ಇರುತ್ತೋ ಎಲ್ಲ ಕೆಲಸನೂ ಕೂಡ ಮುಗಿಸಿದ್ದೀನಿ. ಹಾಗೆ ಇವತ್ತು ಮನೆಗೆ ನೆಂಟರು ಕೂಡ ತುಂಬ ಜನ ಬರ್ತಾರೆ. ಹಾಗಾಗಿ ಬೆಳಗ್ಗೆ ಬೆಳಗ್ಗೆನೇ ಎದ್ದು ಮನೆ ಒರೆಸೋದು, ಗುಡಿಸೋದು, ಅಂಗಳ ಗುಡಿಸೋದು ಎಲ್ಲ ಕೆಲಸನೂ ಕೂಡ ಒಂದು ನಾಲ್ಕು ಮುಕ್ಕಾಲು ಐದು ಗಂಟೆ ಒಳಗಡೆನೆ ಮುಗಿಸ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ಬೆಳಗ್ಗೆ ಬೇಗ ಎದ್ದೆ. ಹಾಗೆ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಎಲ್ಲ ತುಂಬ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ತುಂಬ ಆರಾಮಾಗಿದ್ದೀನಿ. ನೀವು ನನ್ನ ಯೂಟ್ಯೂಬ್ ಚಾನಲ್ಗೆ ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ. ಈ ನನ್ನ ಸಣ್ಣ ಚಾನಲ್ ಚಾನಲ್ನ ಸಪೋರ್ಟ್ ಮಾಡಿದರೆ ನಂಗೆ ತುಂಬ ಅಂದರೆ ತುಂಬ ಉಪಯೋಗ ಆಗುತ್ತೆ. ಸೊ ಹಾಗಾಗಿ ನನ್ನ ಯೂಟ್ಯೂಬ್ ಚಾನಲ್ಗೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟಿಂದ ನನಗೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಇವಾಗ ನಾನು ಬೇಗ ಬೇಗನೆ ಕಸ ಎಲ್ಲ ಗುಡಿಸ್ಕೊಂಡ್ಬಿಡ್ತೀನಿ ಅಂತ ಗುಡಿಸ್ತಾ ಇದ್ದೆ. ಹಾಗೆ ನಾನು ಇವಾಗ ಪಟಪಟ ಅಂತ ನೆಲ ಎಲ್ಲ ಒರೆಸ್ಬಿಡ್ತೀನಿ. ನೆಲ ಒರೆಸಾದ್ಮೇಲೆ ಇನ್ನೂ ತುಂಬ ಕೆಲಸ ಇದೆ. ತುಂಬ ಕೆಲಸ ಎಲ್ಲ ಮುಗಿಸಿ ಆಮೇಲೆ ನಾನು ನಿಮಗೆ ಸಿಗ್ತೀನಿ. ಒಳಗಡೆ ಎಲ್ಲ ಗುಡಿಸಿ ಒರೆಸಿದ್ದು ಕೂಡ ಮುಗೀತು. ಹಾಗೆ ಇವಾಗ ಹೊರಗಡೆನೂ ಕೂಡ ಗುಡ್ಸೋಣ ಅಂತ ಬಂದಿದ್ದೀನಿ. ಹೊರಗಡೆ ತುಂಬ ಕತ್ತಲೆ ಇದೆ. ಹಾಗೆ ನೋಡಿ ಇಲ್ಲಿ ಆವತ್ತಿನ ದಿವಸ ವೀಡಿಯೋ ನಿಜವಾಗ್ಲೂ ನನಗೆ ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಯಾಕಂದರೆ ನಮ್ಮ ಮನೇಲಿ ತುಂಬ ಅಂದರೆ ತುಂಬ ಜನ ಬಂದಿದ್ದರು, ಫಂಕ್ಷನ್ ಇತ್ತು, ಅಡುಗೆ ಕೆಲಸ ಅದು ಇದು ಇತ್ತು. ಐದು ನಿಮಿಷ ಪುರ್ಸೊತ್ತೇ ಇರಲಿಲ್ಲ. ಸೊ ಹಾಗಾಗಿ ಮುಂದೆ ನಾನು ವೀಡಿಯೋಸ್ನೂ ಕೂಡ ಕಂಟಿನ್ಯೂ ಮಾಡಲಿಲ್ಲ. ಹಾಗೆ ಇದು ಮಾರನೇ ದಿನದ ವೀಡಿಯೋ. ಮಾರನೇ ದಿನಕ್ಕೆ ನಾನು ಜಾಸ್ತಿ ಏನು ತಿಂಡಿ ಎಲ್ಲ ಇದು ಮಾಡೋಕ್ಕೆ ಹೋಗಲಿಲ್ಲ. ಒಂದು ರಾಗಿ ದೋಸೆ ಮಾಡಿಕೊಂಡೆ ಅಷ್ಟೇ. ಮತ್ತು ಹಿಂದಿನ ದಿವಸ ಫಂಕ್ಷನಲ್ಲೇ ಉಳಿದಿತ್ತು ಸಾರು, ಹುಳಿ, ಪಲ್ಯಗಳು ಎಲ್ಲ ಉಳಿದಿತ್ತು. ನಮ್ಗೆ ಅದೇ ಸಾಕಾಗುತ್ತೆ ಅಂದ್ಬಿಟ್ಟು ರಾಗಿ ದೋಸೆನ ಮಾಡ್ಕೊತಾ ಇದ್ದೀನಿ. ಸಾಂಬಾರು ಆಲ್ರೆಡಿ ಎಲ್ಲ ಬಿಸಿ ಮಾಡಿಟ್ಟಿದ್ದೀನಿ. ರಾಗಿ ದೋಸೆಗೆ ಚೆನ್ನಾಗಿರುತ್ತೆ ಸಾಂಬಾರು ಅಂದ್ಬಿಟ್ಟು ರಾಗಿ ದೋಸೆ ಮಾಡಿಟ್ಟಿದ್ದೀನಿ. ಹಾಗೆ ನೋಡಿ ನಮ್ಮನೆ ಮಕ್ಕಳು ಕೂಡ ನಿದ್ದೆಯಿಂದ ಎದ್ದು ಬಂದಿದ್ದಾರೆ. ಅವ್ರದ್ದೆಲ್ಲ ನಿದ್ದೆ ಆಯಿತು. ಹಾಗಾಗಿ ಅಣ್ಣ ತಮ್ಮ ಇಬ್ಬರು ಕೂಡ ನನ್ನ ಹತ್ರ ಬಂದ್ಬಿಟ್ಟು ಮಾತಾಡ್ತಾಯಿದ್ರು. ಮೊದಲು ಎದ್ದಿದ ತಕ್ಷಣ ಇಬ್ಬರು ಓಡಿ ಬರ್ತಾರೆ ಅಡುಗೆ ಮನೆಗೆ. ಅಡುಗೆ ಮನೆಗೆ ಬಂದ್ಬಿಟ್ಟು ನೀನು ಏನು ಮಾಡ್ತಾಯಿದ್ಯಾ ಅಂತ ಕೇಳ್ತಾರೆ. ನೋಡಿ ನನ್ನ ಚಿಕ್ಕ ಮಗನೂ ಕೂಡ ಬಂದ. ಅವನಂತೂ ತುಂಬ ಅಂದರೆ ತುಂಬ ತೀಟೆ. ನೋಡಿ ನಾನಿಲ್ಲಿ ತಿಂಡಿ ರೆಡಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ರೆ ಅವನ ಚೇಷ್ಟೆ ನೋಡಿ, ಚೇಷ್ಟೆ ಯಾವ ರೀತಿ ಮಾಡ್ತಾಯಿದ್ದಾನೆ. ನಾನು ಅಡುಗೆ ಮನೇಲಿ ಇದ್ದರೆ ಇದೇ ರೀತಿ ಮಾಡ್ತಾ ಇರ್ತಾನೆ ಅವನು ಯಾವಾಗಲೂ. ಅಲ್ಲಿ ಬಿಸ್ಕೆಟ್ ಇಟ್ಟಿದ್ದೀನಿ, ಬಿಸ್ಕೆಟ್ನೆಲ್ಲ ಅಣ್ಣ ತಮ್ಮ ಇಬ್ಬರು ನೋಡಿ ಯಾವ ರೀತಿ ಎಸ್ಕೇಪ್ ಮಾಡ್ತಾಯಿದ್ದಾರೆ ಅಂತ. ಬೇಡ ಅಂದರೂ ಕೇಳಲ್ಲ. ನಾನೇನಾದ್ರು ಕಿತ್ಕೊಂಡ್ರೆ ಇವಾಗ ಜೋರಾಗಿ ಕಿರ್ಚ್ತಾನೆ, ಹೋಗಲಿ ಅಂದ್ಬಿಟ್ಟು. ನೋಡಿ ಹೆಂಗೆ ನಿಂತಿದ್ದಾನೆ, ನಿಂತ್ಕೊಂಡು ಸಜ್ಜೆ ಮೇಲೆ ಕುಣಿತಾ ಇದ್ದಾನೆ. ಒಂದು ಚೂರು ಭಯ ಅನ್ನೋದೇ ಇಲ್ಲ ಈ ಮಕ್ಕಳಿಗೆ. ಎಷ್ಟು ಧೈರ್ಯ ನೋಡಿ. ಬೀಳ್ತೀನಿ, ಬಿದ್ದರೆ ನೋವಾಗುತ್ತೆ, ಏನಂದ್ರೆ ಏನು ಒಂದು ಚೂರು ಭಯ ಇಲ್ಲ, ಕೇರೆ ಮಾಡಲ್ಲ ನನ್ನ ಮಕ್ಕಳು. ಅಷ್ಟೂ ತೀಟೆ ಅಂದರೆ ತೀಟೆ ಸುಬ್ಬ ಇಬ್ಬರೂ ಅಷ್ಟೇ. ಹಾಗೆ ಇಲ್ಲಿ ತವೆನೂ ಕೂಡ ಇತ್ತು. ತವೆ ನಾನು ಇನ್ನೂ ಬಿಸಿ ಮಾಡಿರಲಿಲ್ಲ. ತವೆನೂ ಸ್ವಲ್ಪ ಎಲ್ಲ ಬಿಸಿ ಮಾಡಿಬಿಟ್ಟು ದೋಸೆಗೆ ಆಗಿತ್ತಲ್ಲ ಅಂದ್ಬಿಟ್ಟು, ಮತ್ತು ಹಿಂದಿನ ದಿವಸ ಅದು ಫಂಕ್ಷನ್ಗೆಲ್ಲ ಮಾಡಿದ್ದೆ, ಸ್ವಲ್ಪ ಸ್ವಲ್ಪ ಎಲ್ಲ ಉಳಿದಿತ್ತು. ಅದು ಹಾಗೆ ಇಟ್ಟಿದ್ದೆ. ಚಟ್ನಿ, ಕರಿಬೇವಿನ ಚಟ್ನಿ, ಮತ್ತು ಸೌತೆಕಾಯಿ ಸಾಸಿವೆ, ಆಮೇಲೆ ತೋವೆ, ಹಾಗೆ ಸಾರು, ಹುಳಿ, ಒಂದೆರಡು ಥರ ಪಲ್ಯ, ಸ್ವೀಟು, ಪಾಯಸ ಎಲ್ಲನೂ ಮಾಡಿದ್ದು. ನನಗೆ ಇಲ್ಲಿದ್ದು ಅಡುಗೆ ಎಲ್ಲ ಅಡುಗೆ ಅಡುಗೆ ಎಲ್ಲ ಮಾಡ್ತೀನಿ, ಬಟ್ ಈ ಹೊರಗಡೆ ಫಂಕ್ಷನ್ಗೆಲ್ಲ ಅಷ್ಟು ಕ್ವಾಂಟಿಟಿಯಲ್ಲಿ ಮಾಡೋದಕ್ಕೆ ಸ್ವಲ್ಪ ಭಯ. ಹಾಗೆ ನನ್ನ ಹಸ್ಬೆಂಡ್ ಅಕ್ಕನೂ ಕೂಡ ಬಂದಿದ್ದರು. ಅವರು ನಾನು ಇಬ್ಬರು ಸೇರ್ಕೊಂಡು ಎಲ್ಲ ಅಡುಗೆನೂ ಪ್ರಿಪ್ರೇಷನ್ ಮಾಡ್ದು. ಇವಾಗ ನೋಡಿ ಬಿಸಿ ಬಿಸಿ ದೋಸೆನೂ ಕೂಡ ಹುಯ್ಕೊಂಡು ತಿನ್ನೋಣ ಅಂದ್ಬಿಟ್ಟು ರೆಡಿ ಮಾಡ್ತಿದ್ದೀನಿ. ಇದು ನೋಡಿ ತುಪ್ಪ, ನಾನು ಮನೇಲೇ ಮಾಡಿರೋ ತುಪ್ಪ ಇದು. ಹಾಗೆ ಒಂದ್ಸಲ ನಿಮಗೆ ತುಪ್ಪ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನನಗೆ ನಿಜವಾಗ್ಲೂ ತುಪ್ಪ ಹೇಗೆ ಮಾಡೋದು ಅಂತ ಒಂದು ಚೂರು ಗೊತ್ತಿರಲಿಲ್ಲ. ಅಂದರೆ ಬೆಣ್ಣೆ ಹೇಗೆ ತೆಗಿಯೋದು ಅಂತ ಗೊತ್ತಿರಲಿಲ್ಲ. ಇವಾಗ ಬೆಣ್ಣೆನೂ ಕೂಡ ತೆಗಿತೀನಿ, ತುಪ್ಪನೂ ಕೂಡ ಮಾಡ್ತೀನಿ. ಮನಸ್ಸು ಮಾಡಿದ್ರೆ ಯಾವ್ದು ಬೇಕಾದರೂ ಕಲಿಬೋದು ಅಂತ ಇದಕ್ಕೆ ಹೇಳೋದು. ನಂಗೆ ತುಪ್ಪ ಮಾಡೋ ಬೆಣ್ಣೆನೇ ಮಾಡೋಕ್ಕೆ ಬರ್ತಿರಲಿಲ್ಲ. ನನ್ನ ಹಸ್ಬೆಂಡ್ ಅಕ್ಕ ಇದ್ದಾರಲ್ಲ, ಅವ್ರು ನನಗೆ ಬೆಣ್ಣೆ ಹೇಗೆ ಮಾಡೋದು ಅಂತಲೂ ಕೂಡ ಹೇಳ್ಕೊಟ್ಟಿದ್ದಾರೆ. ಇವಾಗ ಫಸ್ಟು ನಾನು ಮಕ್ಕಳಿಗೆಲ್ಲ ದೋಸೆ ಹುಯ್ದು ಕೊಟ್ಬಿಡೋಣ ಅಂತ ಹುಯ್ದು ಕೊಡ್ತಾಯಿದ್ದೀನಿ. ಇವತ್ತು ಹಸ್ಬೆಂಡ್ ಬೆಳಗ್ಗೆ ಬೇಗನೆ ಕೆಲ್ಸಕ್ಕೆ ಹೋದರು, ಬ್ಯುಸಿ ಇದ್ದರು ಅವರು, ತಿಂಡಿನೂ ತಿನ್ನಲಿಲ್ಲ, ಹಾಗೆ ಹೋದರು ಕೆಲಸಕ್ಕೆ. ಇವಾಗ ನಾನು ಮಕ್ಕಳು, ಇವಾಗ ನನ್ನ ದೊಡ್ಡ ಮಗನಿಗೆ ಅಂಗನವಾಡಿನೂ ಕೂಡ ರಜಾ ಇತ್ತು, ಗೌರ್ಮೆಂಟ್ ರಜಾ ಇತ್ತಲ್ಲ, ಹಾಗಾಗಿ ನಾನು ಮಕ್ಕಳು ಎಲ್ರಿಗೂ ತಿಂಡಿ ಎಲ್ಲ ಹಾಕ್ಕೊಡ್ತಾ ಇದ್ದೀನಿ. ಬಿಸಿ ಬಿಸಿ ಫಸ್ಟು ಮಕ್ಳಿಗೆ ಕೊಟ್ಬಿಟ್ರೆ ಅವರು ತಿಂಡಿ ತಿನ್ನೋದಕ್ಕೆ ತುಂಬ ಅಂದರೆ ತುಂಬ ಚೇಷ್ಟೆ ಮಾಡ್ತಾರೆ. ಅವ್ರ ಹತ್ರನೇ ಕೂತ್ಕೋಬೇಕು. ಅವ್ರ ಅಪ್ಪ ಇದ್ದರು ಅಂತೂ ಅಪ್ಪನಿಗೆ ತುಂಬ ಹೆದ್ರ್ಕೊತಾರೆ. ಅಪ್ಪನ ಜೊತೆ ಅಪ್ಪ ಇದ್ದರೆ ಆರಾಮಾಗಿ ತಿಂಡಿ ತಿಂತಾರೆ. ನನಗಂತೂ ಇಬ್ಬರು ಕೇರೆ ಮಾಡಲ್ಲ. ಅಮ್ಮ ಅಂದರೆ ಹಂಗೆ ಅಲ್ವಾ, ಮುದ್ದು ಮಾಡ್ತಾಳೆ ಮುದ್ದು ಮಾಡ್ತಾಳೆ ಅಂತ ಅಮ್ಮನಿಗೆ ಹೆದ್ರ್ಕೊಳ್ಳೋದೇ ಇಲ್ಲ. ನನಗೂ ಕೋಪ ಬರುತ್ತೆ, ಕೋಪ ಬಂದರೆ ನಾನು ಎರಡು ಕೊಡ್ತೀನಿ, ಇಲ್ಲ ಅಂತಿಲ್ಲ. ಆದರೂ ಮಕ್ಕಳ ಮೇಲೆ ಪ್ರೀತಿ ಇದ್ದೇ ಇರುತ್ತೆ ಅಲ್ವ. ಅಂದರೆ ಸ್ವಲ್ಪ ಅಪ್ಪನಿಗೆ ಜಾಸ್ತಿ ಹೆದ್ರ್ಕೊಳ್ಳೋದು. ಅಪ್ಪನಿಗೂ ಅಷ್ಟೇ ಮಕ್ಳ ಕಂಡ್ರೆ ತುಂಬ ಅಂದರೆ ತುಂಬ ಪ್ರೀತಿ ಪ್ರೀತಿ ಮಾಡ್ತಾರೆ. ಸ್ವಲ್ಪ ಅಪ್ಪನ ಕಂಡ್ರೆ ಜಾಸ್ತಿ ಭಯ ಅಷ್ಟೇ. ಹಾಗೆ ಇವಾಗ ನೋಡಿ, ನಾನು ನನ್ನ ಮಕ್ಕಳಿಗೆ ದೋಸೆಗೆ ಇದು ಜೋನಿ ಬೆಲ್ಲ ಬರುತ್ತಲ್ಲ, ಜೋನಿ ಬೆಲ್ಲನ ಹಾಕ್ಕೊಡ್ತಾ ಇದ್ದೀನಿ. ಚೆನ್ನಾಗಿರುತ್ತೆ ಮಕ್ಕಳಿಗೆಲ್ಲ ತಿನ್ನೋದಕ್ಕೆ. ಇವಾಗ ಸಾಂಬಾರು ಹಾಕ್ಕೊಟ್ರೆ ನಿಜವಾಗ್ಲೂ ತಿನ್ನೋದಿಲ್ಲ ಅವರು, ಚೇಷ್ಟೆ ಮಾಡ್ತಾರೆ. ಸೊ ಹಾಗಾಗಿ ಜೋನಿ ಬೆಲ್ಲ ಹಾಕ್ಕೊಡೋಣ ಅಂದ್ಬಿಟ್ಟು ಜೋನಿ ಬೆಲ್ಲ ಹಾಕ್ಕೊಡ್ತಾ ಇದ್ದೀನಿ.
ಹಾಗೆ ನಾನಿಲ್ಲಿ ರಾಗಿ ದೋಸೆಗೇನು ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಹಾಕಲಿಲ್ಲ. ಗೋಧಿ ಹಿಟ್ಟು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಗೋಧಿ ಹಿಟ್ಟಿಗೆ ಒಂದು ಕಪ್ ಗೋಧಿ ಹಿಟ್ಟು ಅಂದ್ಕೊಳ್ಳಿ, ಒಂದು ಕಾಲು ಕಪ್ಪಷ್ಟು ರಾಗಿ ಹಿಟ್ಟು ಹಾಕಿದ್ದೀನಿ ಅಷ್ಟೇ. ಮತ್ತೇನು ಜಾಸ್ತಿ ಏನು ನಾನು ಅದು ಇದು ಏನು ಮಿಕ್ಸ್ ಮಾಡಲಿಲ್ಲ. ರಾಗಿ ಸ್ವಲ್ಪ ಗೋಧಿ ರಾಗಿ ಎರಡು ಮಿಕ್ಸ್ ಮಾಡಿ ಮಾಡಿದ್ದೀನಿ. ನೋಡಿ ಇವಾಗ ಮಕ್ಕಳಿಗೆ ಸ್ವಲ್ಪ ಜೋನಿ ಬೆಲ್ಲ ಹಾಕ್ಬಿಟ್ಟು ಇಬ್ರಿಗೂ ಕೊಟ್ಬಿಡ್ತೀನಿ. ಅವರು ಸ್ವಲ್ಪ ತಿನ್ಕೊತಾ ಇರ್ತಾರೆ, ನಾನು ಅಲ್ಲಿವರೆಗೂ ಸ್ವಲ್ಪ ದೋಸೆ ಎಲ್ಲ ಹಾಕಿ ಆಮೇಲೆ ಸಿಗ್ತೀನಿ. ನೋಡಿ ಇವಾಗ ಕೊಡ್ತಾಯಿದ್ದೀನಿ ಇಬ್ರಿಗೂ. ನನ್ನ ಒಬ್ಬ ಮಗ ನಂಗೆ ತುಪ್ಪ ಬೇಡ ಅಂತಾನೆ, ಒಬ್ಬ ಮಗ ನನಗೆ ಬೆಲ್ಲ ಬೇಡ ಅಂತಾನೆ. ಹಾಗೆ ನಾನಿವಾಗ ತಿಂಡಿ ತಿನ್ನೋಣ ಅಂತ ಬಂದೆ. ನಾನೇನು ಮಾಡಿದೆ ಹೇಳ್ರಿ, ಯಾವ್ಯಾವ ಸಾಂಬಾರು ಇದೆಯೋ ಎಲ್ಲ ಸಾಂಬಾರು ಸ್ವಲ್ಪ ಸ್ವಲ್ಪ ಹಾಕೊಂಡು ಎಲ್ಲ ಸಾಂಬಾರು ಜೊತೆ ದೋಸೆನ ಟೇಸ್ಟ್ ಮಾಡ್ತಾಯಿದ್ದೆ. ಹಾಗೆ ನಾನು ಕೂಡ ಬೇಗ ಬೇಗ ತಿಂಡಿ ತಿಂತೀನಿ. ನನಗೂ ಕೂಡ ಹೊಟ್ಟೆ ಹಸಿವು ಆಗ್ತಾಯಿತ್ತು. ಯಾಕಂದರೆ ಇವತ್ತು ಬೆಳಗ್ಗೆ ಎದ್ದಿದ್ದು ಕೂಡ ಲೇಟು, ಹಿಂದಿನ ದಿವಸ ಫಂಕ್ಷನ್ ಇತ್ತಲ್ಲ, ಸೊ ಹಾಗಾಗಿ ಎದ್ದೊಳಕ್ಕೂ ಆಗಲಿಲ್ಲ. ತುಂಬ ಅಂದರೆ ತುಂಬ ಹಿಂದಿನ ದಿವಸ ನಂಗೆ ತಲೆ ತುಂಬ ನೋವ್ತಾಯಿತ್ತು. ಸೊ ಹಾಗಾಗಿ ಸ್ವಲ್ಪ ಲೇಟಾಗಿ ಎದ್ದೆ. ಹಾಗೆ ಇವಾಗ ನನಗೆ ಹೊಟ್ಟೆ ತುಂಬ ಹಸಿವಾಗ್ತಿತ್ತು. ಆಲ್ರೆಡಿ ಹತ್ತು ಗಂಟೆ ಆಗೋಗಿತ್ತು. ಯಾವತ್ತೂ ನಾವು ಇಷ್ಟು ಲೇಟಾಗಿ ತಿಂಡಿ ತಿಂದಿಲ್ಲ. ಹಾಗಾಗಿ ಬೇಗ ಬೇಗ ನಾನು ತಿಂಡಿ ತಿನ್ಕೊಂಡು ಮತ್ತೆ ಏನೂ ಕೆಲಸ ಆಗಿಲ್ಲ ಇನ್ನು ಮನೆಯಲ್ಲಿ, ಅದು ಉಳಿದಿರೋ ಕೆಲಸನೆಲ್ಲ ಮುಗಿಸ್ತೀನಿ. ಹಾಗೆ ಮತ್ತು ನೋಡಿ ಇಲ್ಲಿ ನಾನು ಮೊದಲು ತಿಂಡಿ ತಿಂದ್ಬಿಟ್ಟು ಬಟ್ಟೆ ಎಲ್ಲ ಆಯಿತು. ಫಸ್ಟು ಬಟ್ಟೆ ಎಲ್ಲ ತೊಳೆಯೋದಕ್ಕೆ ಮಿಷಿನಿಗೆ ಹಾಕ್ಬಿಡ್ತೀನಿ. ಮಿಷಿನ್ ಪಾಡಿಗೆ ಮಿಷಿನ್ ಓಡ್ತಾ ಇರುತ್ತೆ, ನಾನು ಮುಂದಿನ ಕೆಲಸ ಎಲ್ಲ ಮಾಡ್ಕೋಬೋದು ಅಂದ್ಬಿಟ್ಟು ಮೊದಲಿಗೆ ನಾನು ಬಟ್ಟೆನ ಒಗೆಯೋದಕ್ಕೆ ಹಾಕ್ಬಿಡ್ತೀನಿ. ಮತ್ತು ನಾನಿಲ್ಲಿ ನೆಲ ಒರೆಸಿದ ನೀರನ್ನೆಲ್ಲ ಏನೂ ವೇಸ್ಟ್ ಮಾಡೋದಿಲ್ಲ. ಆ ನೀರನ್ನೆಲ್ಲ ತೊಗೊಂಡು ಹೋಗ್ಬಿಟ್ಟು ಈ ಗಿಡ ಇರುತ್ತಲ್ಲ, ಗಿಡಕ್ಕೆಲ್ಲ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಬಿಡ್ತೀನಿ. ಬೆಳಗ್ಗೆ ಇದೇ ಥರ ಹಾಕ್ಬಿಡ್ತೀನಿ, ಜಾಸ್ತಿ ಏನು ನೀರು ಹಾಕೋಕೆ ಹೋಗೋದಿಲ್ಲ. ಒಂದೊಂದು ಸಲ ಒಂದು ದಿನಕ್ಕೆ ಒಂದು ಸಲ, ಎರಡು ದಿನಕ್ಕೆ ಒಂದು ಸತಿ ಗಿಡಕ್ಕೆ ಎಲ್ಲ ಗಿಡಕ್ಕೂ ನೀರು ಬಿಡ್ತೀನಿ. ಇವಾಗ ಸ್ವಲ್ಪ ಇವಾಗ ಇವಾಗ ಸ್ವಲ್ಪ ಜಾಸ್ತಿ ಬಿಸಿಲೂ ಕೂಡ ಆಗ್ತಾಯಿದೆ. ಬಿಸಿಲಿರೋದ್ರಿಂದ ಸ್ವಲ್ಪ ಗಿಡಗಳಿಗೂ ನೀರು ಬೇಕು. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತೀನಿ. ಹಾಗೆ ಇಲ್ಲಿ ನನ್ನ ಮಕ್ಕಳು ಕಚೇರಿನೂ ಕೂಡ ನಡೀತಾ ಇತ್ತು. ನೋಡಿ ಎಷ್ಟು ಜಾಗ ಇದೆ, ಹೋಗಿ ಹೋಗಿ ಈ ಸಂಧಿಗಳಲ್ಲಿ ಎಲ್ಲಂದ್ರಲ್ಲಿ ಕುತ್ಕೊತಾರೆ. ನೀವೇ ನೋಡಿ ಅವ್ರು ಯಾವ ರೀತಿ ಕಚೇರಿ ಮಾಡ್ತಾ ಇದ್ದಾರೆ ಇಬ್ಬರು ಅಂತ.
ಬಾಯಿಗೆ ಇಕ್ಕೋಬೇಡ ಅದು.
ಹಾಗೆ ಹಾಗೆ ನಮ್ಮ ಮನೆ ಹತ್ರ ತುಂಬ ಅಂದರೆ ತುಂಬ ನವಿಲಿದೆ ಅಂತ ಹೇಳ್ತಾ ಇದ್ನಲ್ಲ, ಹಾಗೆ ನೋಡಿ ಇಲ್ಲಿ ನಾವು ಯಾವಾಗಲೂ ವಾಕಿಂಗ್ ಹೋಗ್ತಾ ಇರ್ತೀವಿ ಅವಾಗವಾಗ, ಅಲ್ಲೆಲ್ಲ ನಮಗೆ ನವಿಲುಗಾರಿ ಎಲ್ಲ ಸಿಗುತ್ತಲ್ಲ, ಅದನ್ನೆಲ್ಲ ತಗೊಬಂದು ಈ ರೀತಿ ಹಾಕಿದ್ದೀನಿ. ಹಂಗೆ ಹಸ್ಬೆಂಡು ಸಿಕ್ತಾಗಲೂ ತೊಗೊಬಂದು ಕೊಡ್ತಾರೆ. ಹಾಗೆ ಮೊದಲು ನಾನು ಮಾಡಬೇಕಾಗಿರೋದು ಕೆಲಸ ಏನು ಗೊತ್ತಾ, ಫಸ್ಟ್ ನಾನು ಗೇಟ್ ಹಾಕ್ಬಿಡ್ತೀನಿ. ಯಾಕಂದರೆ ನನ್ನ ಮಕ್ಕಳು ಯಾವಾಗ ಅಂದರೆ ಯಾವಾಗಾದರೂ ಈಚೆ ಹೋಗ್ಬಿಟ್ರೆ ಅಂತ ಭಯ. ಯಾಕಂದರೆ ಸಡನ್ನಾಗಿ ಗಾಡಿಗಳು ಬರ್ತಾ ಇರುತ್ತೆ, ಹೇಳೋದಕ್ಕಾಗೋದಿಲ್ಲ. ಇವಾಗ ಮಕ್ಕಳಂದ್ರೇ ಹಾಗೆ ಇಲ್ವ, ನಾವು ಎಷ್ಟು ಹುಷಾರಾಗಿದ್ರು ಏನಾದರೂ ಒಂದು ಮಾಡ್ಕೊತಾ ಇರ್ತಾರೆ. ಅದಕ್ಕೋಸ್ಕರ ನೋಡ್ತಾನೆ ಇರಬೇಕು ಅವ್ರನ್ನ, ಎಲ್ಲಿ ಹೋಗ್ತಾರೆ, ಎಲ್ಲಿ ಬರ್ತಾರೆ, ಏನು ಎತ್ಕೊತಾರೆ ಅಂತ. ಎಷ್ಟು ನಮಗಂತೂ ಒಂದು ಮೂರು ಕಣ್ಣಿದ್ರೂ ಸಾಕಾಗೋದಿಲ್ಲ ಈ ಮಕ್ಕಳನ್ನ ನೋಡೋದಕ್ಕೆ. ಮತ್ತು ನೆಕ್ಸ್ಟ್ ನಾನಿಲ್ಲಿ ಹೊರ್ಗಡೆ ಎಲ್ಲ ಕಸ ಗುಡಿಸ್ಬೇಕು ಅಂತ ಬಂದಿದ್ದೀನಿ. ತುಂಬಾ ಹೊರ್ಗಡೆ ಎಲ್ಲ ಗಲೀಜಾಗ್ಬಿಟ್ಟಿತ್ತು. ಮೊದಲು ಹೊರ್ಗಡೆ ಎಲ್ಲ ಕಸ ಎಲ್ಲ ಗುಡಿಸ್ಕೊಬಿಡೋಣ ಅಂದ್ಬಿಟ್ಟು ಬಂದಿದ್ದೀನಿ. ಹಾಗೆ ಕಸ ಎಲ್ಲ ಗುಡಿಸ್ಬಿಟ್ಟು ಮತ್ತಿನ್ನೇನೇನು ಕೆಲಸ ಇದೆ ಅದನ್ನು ಕೂಡ ನೋಡಬೇಕು. ನಾನಲ್ಲಿ ಕಸ ಗುಡಿಸ್ತಿದ್ರೆ ನನ್ನ ಇಬ್ಬರು ಮಕ್ಕಳ ಸರ್ಕಸ್ ನೋಡ್ರಿ, ಏನೇನು ಸಿಕ್ಕಿದೆ ಎಲ್ಲ, ಯಾವುದೋ ಟೈಲ್ಸ್ ಕಲ್ಲು ಎಲ್ಲೆಲ್ಲಿತ್ತು ಎಲ್ಲ ಎತ್ಕೊಬಂದ್ಬಿಟ್ಟು ಯಾವ ರೀತಿ ಸರ್ಕಸ್ ಮಾಡ್ತಾಯಿದ್ದಾರೆ ಅಂತ. ಅದಕ್ಕೇನೆ ಹೇಳೋದು ನಾನು, ಎಷ್ಟು ಕಣ್ಣಿದ್ರೂ ಸಾಕಾಗೋದಿಲ್ಲ ಮಕ್ಕಳನ್ನ ನೋಡೋದಕ್ಕೆ. ಆ ಕಡೆ ಈ ಕಡೆ ಹೋಗೋದು ನೋಡಿ ನೋಡಿ ಯಾವ ರೀತಿ ಸರ್ಕಸ್ ಮಾಡ್ತಾಯಿದ್ದಾರೆ ಅಂತ. ನಾನು ಎಷ್ಟು ಅವ್ರನ್ನ ಹೇಳಿದ್ರು ಅವ್ರು ಕೇಳೋದೇ ಇಲ್ಲ. ಅಷ್ಟು ತುಂಟ್ರು ಅಂದರೆ ತುಂಟ್ರು ಮಕ್ಕಳು. ಎಲ್ಲ ಮಕ್ಕಳು ಅಷ್ಟೇ ಇದೇ ರೀತಿ, ನಾವೇ ಸುಮ್ಮನಾಗ್ಬಿಡ್ಬೇಕು ಅಷ್ಟೆ. ಹಾಗೆ ಒಂಚೂರು ಅಂಗಳನೂ ಕೂಡ ಗುಡಿಸ್ಕೊಂಡ್ಬಿಡ್ತೀನಿ. ನಾನು ಹೆಂಗೆ ಗೊತ್ತಾ, ಜಾಸ್ತಿ ಗಲೀಜಿಲ್ಲ ಅಂದರೂ ಕೂಡ ಒಂದು ನಾಲ್ಕೈದು ಎಲೆ ಬಿದ್ದರೂ ಕೂಡ ನಾನು ಬಿಡೋದಿಲ್ಲ, ಹೋಗಿ ಹೋಗಿ ಗುಡಿಸ್ತಾ ಇರ್ತೀನಿ. ನನಗೆ ಏನಂದರೆ ಗೊತ್ತಿಲ್ಲ, ಮನೆ ಹೊರ್ಗಡೆ ಒಳಗಡೆ ಸ್ವಲ್ಪ ನೀಟಾಗಿರಬೇಕು ಅಂತ ಯೋಚನೆ ಮಾಡ್ತಾ ಇರ್ತೀನಿ. ಒಂದೊಂದು ಸತಿ ಹಸ್ಬೆಂಡು ಬೈತಾ ಇರ್ತಾರೆ, ಏನು ಯಾವಾಗಲೂ ಗುಡಿಸ್ತಾ ಇರ್ತೀಯ ನೀನು, ಎಷ್ಟು ಗುಡಿಸಿದ್ರು ಎಲೆಗಳು ಬೀಳ್ತಾನೆ ಇರ್ತದೆ, ಬಿಡು ಗುಡಿಸ್ಬೇಡ ಅಂದರು ನಾನು ಕೇಳೋದೇ ಇಲ್ಲ. ಹೋಗಿ ಹೋಗಿ ಮತ್ತೆ ಮತ್ತೆ ಗುಡಿಸ್ತಾ ಇರ್ತೀನಿ. ಅದೇನೋ ಗೊತ್ತಿಲ್ಲ, ಅಭ್ಯಾಸ ಬಲ ಅಂತಾರಲ್ಲ ಹಾಗೆ. ನನಗೇನಂದರೆ ನೀಟ್ ಇರಬೇಕು, ಆ ರೀತಿ ಮೈಂಡ್ ಥಾಟ್ ಇರುತ್ತೆ. ಸೊ ಹಾಗಾಗಿ ಇವಾಗ ಹೊರ್ಗಡೆ ಕೆಲಸ ಎಲ್ಲ ಮುಗೀತು. ಹಾಗೆ ಒಂಚೂರು ರೈಸ್ಗೂ ಇಟ್ಬಿಡೋಣ ಅಂತ ರೈಸ್ಗೂ ಹಿಡ್ಕೊತಾ ಇದ್ದೀನಿ. ಹೇಗೂ ನೆನ್ನೆದು ಉಳಿದಿರೋದು ಸಾಂಬಾರು ಇದೆಯಲ್ಲ, ಸಾಂಬಾರು ಮಾಡೋ ಒಂದು ಇವತ್ತು ತಲೆ ಬಿಸಿ ಇರಲ್ಲ. ಸೊ ಹಾಗಾಗಿ ರೈಸ್ ಒಂದು ಇಟ್ಕೊಂಡ್ಬಿಡ್ತೀನಿ. ರೈಸೆಲ್ಲ ಆದಮೇಲೆ ಊಟ ಮಾಡ್ಬೋದು. ಮತ್ತು ನಾನು ನೋಡಿ ಆಲ್ರೆಡಿ ಫ್ರೆಶ್ ಅಪ್ ಆಗಿ ಕೂಡ ಬಂದಿದ್ದೀನಿ. ಇವಾಗ ಬಟ್ಟೆ ಎಲ್ಲ ಒಣಗಾಕ್ಬೇಕಲ್ಲ, ಸೊ ಹಾಗಾಗಿ ಹೊರಗಡೆ ಬಂದು ನೋಡ್ತಾ ಇದ್ದೀನಿ ಬಟ್ಟೆ ಒಣಗಾಕೋಣ ಅಂತ. ನೋಡಿ ಇಲ್ಲಿ ನನ್ನ ಮಗ ಯಾವ ರೀತಿ ಕಿತಾಪತಿ ಮಾಡ್ತಾ ಇದ್ದಾನೆ ಅಂತ. ಕಡಲೆಪುರಿ ತಿನ್ನೋಕ್ಕೆ ಅಂತ ಕೊಟ್ಟಿದ್ದಾರೆ, ಅದು ಇಡೀ ಮನೆ ತುಂಬ ಚೆಲ್ಕೊಂಡು ಯಾವ ರೀತಿ ತರಲೆ ಮಾಡ್ತಾ ಇದ್ದೇನೆ ಅಂತ.
ಬೇಗ ಬಟ್ಟೆ ಹಾಕಿಯೇ, ಈಚೆ ಯಾಕೆ ಬರ್ತೀಯಾ?
ಹಾಗೆ ಇವಾಗ ಒಂದೊಂದಾಗಿ ಎಲ್ಲ ಬಟ್ಟೆನೂ ಕೂಡ ಒಣ್ಕೊಬಿಡ್ತೀನಿ, ಒಣಗ್ಸೋಕೆ ಹಾಕ್ತೀನಿ. ಬಿಸಿಲು ಕೂಡ ಇದೆ, ಬೇಗನೂ ಬಟ್ಟೆ ಒಣಗಿಬಿಡುತ್ತೆ. ಹೇಗಿದ್ರೂ ವಾಷಿಂಗ್ ಮಿಷಿನ್ಗೆ ಹಾಕಿರೋದಲ್ವ, ಡ್ರೈ ಆಗಿ ಬರುತ್ತೆ. ಅಷ್ಟೇನು ಮಧ್ಯಾಹ್ನ ಸಾಯಂಕಾಲದೊಳಗಡೆ ಬಟ್ಟೆ ಎಲ್ಲ ಕೂಡ ಒಣಗಿಬಿಡುತ್ತೆ. ಮತ್ತು ನನಗೆ ಹಿಂದಿನ ದಿವಸ ನನಗೆ ತುಂಬ ಅಂದರೆ ತುಂಬ ಟಯರ್ಡಾಗಿತ್ತು. ಸೊ ಹೂವು ಮಾತ್ರ ಕಿತ್ತಿಟ್ಟಿದ್ದೆ ಗಿಡದಿಂದ. ಹೂವು ಕಟ್ಟೋದಕ್ಕೆ ಒಂದು ಚೂರು ನನ್ನ ಕೈಲಿ ಆಗಲಿಲ್ಲ, ತುಂಬ ಅಂದರೆ ತುಂಬ ಹೆಡ್ಡೇಕ್ ಆಗಿಬಿಟ್ಟಿತ್ತು. ಅದಕ್ಕೆ ಇವಾಗ ಬಟ್ಟೆ ಎಲ್ಲ ಒಣಗಾಕಿ ಬಂದಮೇಲೆ ಹೂವು ಎಲ್ಲ ಕಟ್ಟಿ ಇಟ್ಟು ಕಟ್ಬಿಡ್ತೀನಿ ಅಂತ ಬಂದೆ. ನೋಡಿ ಇವಾಗ ಹೂವೆಲ್ಲ ಕಟ್ಟಾಯಿತು. ಸುಮಾರು ಹೂವು ಸಿಗುತ್ತೆ ಇವಾಗ ನಮಗೆ. ಚಳಿ ಇಲ್ಲ ಅಂದರೆ ಅಷ್ಟು, ಚಳಿ ಇದ್ದರೆ ಹೂವು ಜಾಸ್ತಿ ಸಿಕ್ಕಲ್ಲ ನಮಗೆ. ಬಿಸಿಲು ಬಂದರೆ ಸ್ವಲ್ಪ ಹೂವು ಜಾಸ್ತಿ ಸಿಗುತ್ತೆ. ಹಾಗೆ ಇವಾಗ ದೇವ್ರಿಗೂ ಕೂಡ ಹೂವು ಎಲ್ಲ ಹಾಕಿ ದೇವ್ರ ಪೂಜೆನೂ ಕೂಡ ಮಾಡಾಯಿತು. ಹಾಗೆ ಇವಾಗ ನನಗೊಂದು ಸ್ವಲ್ಪ ಟೈಮ್ ಇದೆ, ಸೊ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ನಾನು ನನ್ನ ಮಗ ಸ್ವಲ್ಪ ಹೊತ್ತು ಕೂತ್ಕೊಂಡು ಮೂವಿ ನೋಡ್ತೀನಿ. ಇವಾಗ ಒಂದು ಒಳ್ಳೆ ಮೂವಿನೂ ಕೂಡ ಹಾಕಿದ್ದಾರೆ, ಪುನೀತ್ ರಾಜ್ಕುಮಾರ್ ಮೂವಿ ಹಾಕಿದ್ರು. ಹಾಗೆ ಕೂತ್ಕೊಂಡು ನೋಡ್ತೀನಿ ನಾನು. ನನ್ನ ಮಗ ಅಂತೂ ಬೆಳಗ್ಗೆಲ್ಲ ಬರೀ ಗೊಂಬೆ ಗೊಂಬೆ ಅಂತ ನೋಡ್ತಾ ಇರ್ತಾನೆ. ಹಾಗೆ ಇವಾಗ ನಾನು ಸ್ವಲ್ಪ ಊಟ ಮಾಡೋಣ ಅಂದ್ಕೊಂಡು ಊಟ ಮಾಡ್ತಾ ಇದ್ದೀನಿ. ಮತ್ತು ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ. ಈ ನನ್ನ ಪುಟ್ಟ ಚಾನಲ್ಗೆ ಸಪೋರ್ಟ್ ಮಾಡಿದ್ರೆ ನನಗೂ ತುಂಬ ಅಂದರೆ ತುಂಬ ಉಪಯೋಗ ಆಗುತ್ತೆ. ಮತ್ತು ಈ ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೂ ಧನ್ಯವಾದಗಳು. ಹಾಗೆ ಈ ನನ್ನ ಪುಟ್ಟ ಚಾನಲ್ಗೆ ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ಒಂದು ಕಮೆಂಟ್ ಕೂಡ ಮಾಡ್ಬೋದು. ಮತ್ತು ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಮುಂದಿನ ವಿಡಿಯೋಗೋಸ್ಕರ ಕಾಯ್ತಾ.